ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸುವುದೇನೆಂದರೆ ನಮ್ಮನೆ ಅಂಗಳದಲ್ಲಿ ಬೆಳೆದಿರುವ ಹೂಗಳು. ಇದು ನೋಡಿ, ದಾಸವಾಳ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇವಾಗ ಬೇಸಿಗೆಯಲ್ಲೇ ಇಷ್ಟೊಂದು ಹೂವು ಬಿಡ್ತಾ ಇದೆ. ಇನ್ನು ಮಳೆಗಾಲದಲ್ಲಂತೂ ಸಾಕಷ್ಟು ಬಿಡುತ್ತೆ. ಈಗ ಬೇಸಿಗೆಯಲ್ಲಿ ನೀರು ಜಾಸ್ತಿ ಇರಲ್ವಲ್ಲ, ಹೀಗಾಗಿ. ಇದು ನೋಡಿ, ಗುಲಾಬಿ ಗಿಡ ಎಷ್ಟು ಚೆನ್ನಾಗಿ ಮಗ್ಗಿ ಬಿಟ್ಟಿದೆ. ಸಣ್ಣ ಸಣ್ಣವು ಮೊಗ್ಗಿದ್ದಾವೆ. ಇದು ನಿತ್ಯ ಪುಷ್ಪ ಬಿಳಿದು. ಆಮೇಲೆ ದಾಸವಾಳ ಒಂದು ಸುಮಾರು ಕಡೆ ಮೂರ್ನಾಲ್ಕು ಕಡೆ ಹಾಕಿದ್ದೀನಿ ನಾನು ದಾಸವಾಳ ಹೂವನ್ನ. ಐದು ಪಕ್ಕಳಿದು, ಆಮೇಲೆ ದಪ್ಪಂದು. ಇದು ಗುಲಾಬಿ. ಆಮೇಲೆ ಇದು ಬೇಸಿಗೆ ಅಲ್ವಾ, ನೀರು ಅಷ್ಟೊಂದು ಇರಲ್ಲ, ಹೀಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಇವಾಗ. ಮಳೆಗಾಲದಲ್ಲಿ ಸಾಕಷ್ಟು ಬಿಡ್ತವೆ ಹೂಗಳು. ಇದು ಗೊರಟಿಗೆ ಹೂವು, ನೀಲಿದು, ಶಿವನಿಗೆ ತುಂಬ ಇಷ್ಟ. ಹೀಗಾಗಿ ಅದು ಮೂರ್ನಾಲ್ಕು ಗಿಡ ಕಟ್ ಮಾಡಿದ್ದೀನಿ, ಇದೊಂದು ಬಿಟ್ಕೊಂಡಿದ್ದೀನಿ. ತುಳಸಿ. ಆಮೇಲೆ ಇದು ಕಣಗಲ್ ಹೂವು, ಇದು ಗಣೇಶನಿಗೆ ಶಿವನಿಗೆ ತುಂಬ ಇಷ್ಟ. ತುಂಬ ಮಗ್ಗಿದೆ, ದಪ್ಪಂದು ಇದೆ, ಅದು ಇವಾಗಿನ್ನೂ ಅರಳ್ತಾ ಇಲ್ಲ ಹೂವು. ಹೀಗಾಗಿ ಇದು ಐದು ಪಕ್ಕಳಿದಷ್ಟೇ ಅರಳ್ತಾ ಇರೋದು. ಇದು ಒಂಥರ ಶಾವಂತಿಗೆ, ಇದು ಅಷ್ಟೇ. ಇವೆಲ್ಲವೂ ಇವಾಗ ಒಂದು ಸ್ವಲ್ಪ ಕಡಿಮೆನೇ, ಮಳೆಗಾಲದಲ್ಲಿ ತುಂಬ ಜಾಸ್ತಿ. ಕನಕಾಂಬ್ರ, ಬಿಳಿ ದಾಸವಾಳ. ಬಿಳಿ ದಾಸವಾಳವು ಎನಿ ಟೈಮ್ ಬಿಡುತ್ತೆ. ಇದು ಐದು ಪಕ್ಕಳಿದೇನೆ, ತುಂಬ ಹೂ ಬಿಡುತ್ತೆ. ಇದನ್ನು ಡೈಲಿ ಒಂದು 20-25 ಹೂ ಬಿಡುತ್ತೆ. ಇದು ದಪ್ಪಂದು ದಾಸವಾಳ ಅರಳ್ತಾ ಇಲ್ಲ. ಇದು ಮೂರು ಸುತ್ತಿನ ಮಲ್ಲಿಗೆ ಗಿಡ. ಇದು ಇವಾಗ ಅರಳೋ ಟೈಮ್ ಇದ್ರದ್ದು. ಸುಮಾರು ಕಡೆ ಹಾಕಿದ್ದೀನಿ, ಸೈಜ್ ಇದ್ದ ಜಾಗದಲ್ಲೇ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಇದು ಒಂಥರ ಹಳದಿ ಹೂವು, ಚೆನ್ನಾಗಿದೆ. ಕನಕಾಂಬ್ರ, ಆಮೇಲೆ ಗುಲಾಬಿ ಎಲ್ಲವೂ ಚಿಗಿತಾ ಇದ್ದಾವೆ, ಮಲ್ಲಿಗೆ ಗುಲಾಬಿ ಎಲ್ಲ. ಈಗ ಬೇಸಿಗೆ ಅಲ್ವಾ, ಯುಗಾದಿಗೆಲ್ಲ ಚಿಗಿಬೇಕಲ್ವ, ಎಲ್ಲ ಚಿಗಿತಾ ಇದ್ದಾವೆ. ನೋಡಿ, ನಮ್ಮ ಬಾಗಿಲಲ್ಲಿ ಬೆಳೆದಿರೋದನ್ನೆಲ್ಲ ಹಾಕಿದ್ದೀನಿ. ದುಂಬೆ ಹೂವು ಶಿವನಿಗೆ ವಿಗ್ರಹ ಐತಲ್ವ ನಮ್ಮದು, ಹಿಂಗೆ ಡೈಲಿ ಹೂವು ಬೇಕೇ ಬೇಕು. ಕನಕಾಂಬ್ರ, ದುಂಬೆ ಹೂವು, ಬಿಲ್ವಪತ್ರೆ ಎಲ್ಲ ಹಾಕಿದ್ದೀನಿ, ಚೆನ್ನಾಗಿ ಬಂದಿದ್ದಾವೆ. ಇದು ಬೆಟ್ಟದವರೆ ಹೂವು ಅಂತ, ಇದು ತುಂಬ ದೊಡ್ಡ ಹೂವು ಅರಳುತ್ತೆ. ಅದು ಅರಳಿದಾಗ ಫೋಟೋ ತಗೊಂಡು ಮತ್ತೊಂದು ಸರಿ ಹಾಕ್ತೀನಿ. ಚೆನ್ನಾಗಿ ಬಂದಿದೆ ಕನಕಾಂಬ್ರ. ಆಮೇಲೆ ಮಲ್ಲೆ ಕಾಕಡ, ಕಾಕಡ ಹೂವು ಇವಾಗ ಅಷ್ಟೊಂದು ಏನೂ ಇಲ್ಲ. ಇಲ್ಲಿ ಕರಿಬೇವಿನ ಗಿಡ ಹಾಕಿದ್ದೀನಿ, ಅದು ತುಂಬ ಚೆನ್ನಾಗಿ ಬಂದಿದೆ. ಇಷ್ಟು ಬೆಳೆಸಿದ್ದೀನಿ. ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೀವು ಇದ್ದ ಜಾಗದಲ್ಲೇ ಚೆನ್ನಾಗಿ ಬೆಳೀರಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿರಿ. Thank you.